ಅತಿಥಿಗಳು ಶ್ರೀಹರಿ, ಪ್ರಾಂಶುಪಾಲರು ಶಾರದಾ ವಿದ್ಯಾಗಣಪತಿ ಕೇಂದ್ರ ಪುಣ್ಯಕೋಟಿ ಕೈರಂಗಳ, ಇವರ ಅನುಪಸ್ಥಿತಿಯಲ್ಲಿ ಇವರಿಗೂ ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಶ್ರೀ ಪ್ರದ್ಯುತ್ ಶೆಟ್ಟಿ ಸುಳ್ಳೆಮೆ ಇವರೇನು ಇನ್ನೇನೋ ನಮ್ಮ ಈ ಕಾರ್ಯಕ್ರಮವನ್ನು ಸೇರುವುದಕ್ಕಿದ್ದರೆ ಅವರಿಗೂ ಸಂಸ್ಥೆಯ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಕಲಾ ಪೋಷಕರಿಗೂ ಕಲಾಭಿಮಾನಿಗಳಿಗೂ ಭಾರತಿ ಕಲಾ ಆರ್ಟ್ಸ್ ಊಹಾಕೊಕ್ಕಲು ಇದರ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಬಂದಂತಹ ಅತಿಥಿಗಳನ್ನ ಸ್ವಾಗತ ಮಾಡಿದಂತಹ ಶ್ರೀ ಅಶ್ವಥ್ ಮಂಜನಾಡಿ ನಿಮಗೂ ಕೂಡ ಸ್ವಾಗತವನ್ನು ಬಯಸ್ತಾ, ದೀಪವು ಸದಾ ಪೂಜನೀಯ, ಅದು ಇತರಿಗಾಗಿ ಉರಿಯುವುದೇ ವಿನಃ ಇತರರ ಯಶಸ್ಸನ್ನು ಕಂಡು ಎಂದಿಗೂ ಉರಿಯು ಉರಿದುಕೊಳ್ಳುವುದಿಲ್ಲ. ಹಾಗೆ ಇವತ್ತಿನ ಕಾರ್ಯಕ್ರಮವನ್ನು ದೀಪ ಉರಿಸುವ ತನ್ನ ಬಾಲ್ಯದಲ್ಲಿ ಯಕ್ಷಗಾನದ ಕಲಿಕೆ ಹಾಗೂ ಅದರಲ್ಲಿ ಹೇಗೆ ತೊಡಗಿಕೊಂಡು ಇದ್ರು ಅಂತ ಹೇಳಿಕೊಂಡು ತಮ್ಮ ಬಾಲ್ಯದ ನೆನಪನ್ನ ಹಂಚಿಕೊಂಡಿದ್ದಾರೆ ಶ್ರೀ ಶಶಾಂಕ್ ಕುಲಾಲ್ ವಿದ್ಯಾನಗರ ಉದ್ಯಮಿ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ, ಹಾಗೆ ಇನ್ನೊಂದು ಅತಿಥಿಗಳಾದ ಶ್ರೀ ಚಂದ್ರಹಾಸ್ ಕನಂತೂರು ಅಧ್ಯಕ್ಷರು ಶ್ರೀ ಸನ್ನಿಧಿ ಹೂವಾಕುವಲು ಇವರು ನಮ್ಮನ್ನೆರಡು ಉದ್ದೇಶಿಸಿ ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ.
ಮಾತೆಲ್ಲ ಮೋಕೆಡ್ ಎದ್ಕೊಂಡು ಈ ಸಭೆತ ಗುರುಕಾರ್ಮದ ಮಣಿಟುಪ್ಪುನ ಶ್ರೀ ಕ್ಷೇತ್ರ ಕಣಂತೂರದ ಆಡಳಿತ ಮುಖ್ಯಸ್ಥರಾಯನ ಶ್ರೀ ದೇವಿಪ್ರಸಾದ್ ಕೊಯ್ಯತ್ತಾಯರೆ, ಬಿನ್ನೆರಾದ ಬತ್ತನ ಎನ್ನ ಇಷ್ಟೇರು ಶ್ರೀ ಶಶಾಂಕ್ ಮೇರೆ, ಅಂಚನೆ ಮುಳು ಸೇರ್ದಿನ ಮಾತ ಕಲಾಭಿಮಾನಿಲೆ. ಕರಿನ ನಾಲ್ಕು ದಿನೊಡ್ದು ಯಕ್ಷಗಾನ ಸಪ್ತಾಹ ಆ ಒಂದುಂಡು ಭಾರತಿ ಕಲಾ ಆರ್ಟ್ಸ್ ನೆತ್ತ ಮುಪ್ಪತ್ತೈದನೇ ವರ್ಷದ ನೆಂಪುಗಾದು ನೆಕ್ಲೆ ಮಾತ ಗೊತ್ತಿತ್ತು ಲೆಕ್ಕನೆ ಒಂತೆ ದಿನಕ್ಕೂ ದುಂಬು ಈ ಮುಪ್ಪತ್ತೈದನೇ ಮುಪ್ಪತ್ತೈದನೇ ವರ್ಷದ ನೆಂಪುಗಾದ ಧರ್ಮಸ್ಥಳ ಕ್ಷೇತ್ರದ ಆಟ ಗೊಬ್ಬಾಯರು. ಐತ ದುಂಬರಿನ ಭಾಗವಾದ ಎಣ್ಮ ದಿನತ್ತ ಯಕ್ಷಗಾನ ಸಪ್ತಾಹ, ಏಳು ದಿನ ಸಪ್ತಾಹ ಒಂಜಿ ಕಡೆತಾನಿ ಆಟ ಇಂಚ ಎಣ್ಮ ದಿನದ ಕಾರ್ಯಕ್ರಮ ದಿವೊಂದಿರು. ಈ ಕಾರ್ಯಕ್ರಮ ಪೊರ್ಲಾವಡು. ಯಕ್ಷಗಾನಗ್ ಭಾರಿ ಪಿರಾಕದ ಇತಿಹಾಸ ಉಂಡು, ಸುಮಾರು ಎಣ್ಮಣದ ಒರ್ಮಣದ ವರ್ಷದ ಇತಿಹಾಸ ಉಂಡು. ನಂಗೆ ಬೇತೆ ಇತಿಹಾಸ ಶಾಸನಡ್ಲ ನಂಗೆ ತಿಕ್ಕೊಂಡು ಬೇತೆ ಬೇತೆ ದಾಖಲೆಡು ನಂಗೆ ಯಕ್ಷಗಾನದ ಬಗ್ಗೆ ಇತಿಹಾಸ ತಿಕ್ಕೊಂಡು. ಮೂಲತಃ ಎಕ್ಕಲಗಾನ ಪನ್ಪುನಂಜಿ ಶಬ್ದೊಡ್ದು ಯಕ್ಷಗಾನ ಅಂದ್ ಬೈದಂಡು. ಎಕ್ಕಲಗಾನ ಪನ್ಪುನ ಶಬ್ದೊಡ್ದು ಬೇತೆ ಬೇತೆ ಕಾಲಗು ಸ ತಕ್ಕ ಪರಿವರ್ತನೆ ಆವೊಂದು ಇನಿ ಈ ಸ್ಥಿತಿಕ್ ಬೈದಂಡು.
ನಿಕ್ಲೆಗ್ ಕೆಲವರ ಗೊತ್ತುಪ್ಪಂದು ದುಂಬು ಪಿರಾಕಡ್ ಯಕ್ಷಗಾನೋಡು ಚೆಂಡೆದ ಬಳಕೆ ಇಜ್ಜಾಂಡು, ಚೆಂಡೆದ ಬಳಕೆ ಇಜ್ಜಾಂಡು ಖಾಲಿ ಮದ್ದಳೆ ಬೊಕ್ಕ ಭಾಗವತಿಯರು ಮಾತ್ರ ಯಕ್ಷಗಾನಗಿತ್ತೀನಿ. ಐಟ್ಲ ಮದ್ದಳೆದಾರು ಕುಳ್ಳ್ಯರ ಇಜ್ಜಾಂಡು, ಆರು ಉಂತೊಂದೇ ಆ ಮದ್ದಳೆಯನ್ನು ಕೆಕ್ಕಿಲ್ಗೆ ಪಾಡ್ದು ಉಂತೊಂದೇ ಮದ್ದಳೆ ಒಟ್ಟು ಅಂತನಾರು. ಅವತ್ತಂದೆ ಅವಳು ಸ್ಟೇಜ್ಡ್ ರಂಗಸ್ಥಳಡು ಆ ಪಾತ್ರಧಾರಿಗಳು ನಲಿಪುನಾಗ ಅಕಲ್ನ ದುಂಬು ಬಿರ ಮದ್ದಳೆದಾರಲ್ಲ ಪೋವಂತೇರಿ. ನಂಗೈನು ಕೇಣ್ಣಾಗ ಒಂಚೂರು ಆಸೆ ಅಂತ ಹೋಜುಂಡು, ಆಂಡ ದುಂಬುದ ಕ್ರಮ ಅಂಚೆ ಇತ್ತುಂಡು. ಐದು ಬೊಕ್ಕ ಕ್ರಮೇಣ ಬದಲಾವಣೆ ಆ ಒಂದು ಬತ್ತುಂಡು. ಐದು ಬೊಕ್ಕ ಚೆಂಡದ ಆವಿಷ್ಕಾರ ಆಂಡು, ಚೆಂಡೆ ಬತ್ತುಂಡು. ಐದು ಬೊಕ್ಕ ಭಾಗ ಮಾತೆಲ್ಲ ಚೆಂಡೆದಾರು ಭಾಗವತಿಯರು ಬೊಕ್ಕ ಮದ್ದಳೆದಾರು ಪೂರ ಕುಳ್ಳುದು ಈ ಮೇಳ ಬರ್ಸೇರು ಶುರು ಮಾಡ್ತೀರು. ದುಂಬದ ಕಾಲಡು ಒಂಜಿ ಮೇಳ ನಡಪ ದುಂಬು ಮೇಳ ಇಂಚಿನ ಪೂರ ಮೇ ವ್ಯವಸ್ಥಿತವಾದ ಮೇಳಲ ಇಜ್ಜಾಂಡು. ಅಪ್ಪ ಒಂಜಿ ಆಟ ಗೊಬ್ಬ ಉಂಡುಂಡ ಭಾರಿ ಕಷ್ಟ. ಆ ಮೇಳದ ಏರೇನು ಮುಖ್ಯಸ್ಥರು ಉಪ್ಪೇರು ಆರು ಊರ್ದ ಒಂಜಿ ಮಲ್ಲ ಇಲ್ಲಡೆ ಪೋದು ಅಕಲ್ಡ ಕೇಂದು ಅಣ್ಣೆರೆ ಇನಿಯಾನು ಮೂಲು ಆಟ ಗೊಬ್ಬವೆಂದು ಅಕಲ್ಡ ಅನುಮತಿ ಇದೆ ನೋಡು. ಅಕಲ್ ಒಪ್ಪಿಯರ್ನ ಅಂಡು ಇಜ್ಜಿನಂಡ ಅವಳು ಆಟ ಇಜ್ಜಾನಿ ಅಂಚ. ಅಪಗ ಅಕ್ಲಿಗೆ ಈತ ಒಂಜಿ ಸಂಭಾವನೆ ಎಲ್ಲ ಇಜ್ಜಾಂಡು. ಆಟ ಗೊಬ್ಬದ ಅಕ್ಲಿ ಒಣಸು ಚಾ ಕೊರ್ದು ಒಂಜಿ ಈತಂದು ಅಂತೆ ಕಾಸು ಕೊರೊಂದಿತ್ತೇರು, ಐನು ಕಲಾವಿದರಿಗೆ ಪಟ್ಟೊಂದಿತ್ತೇರು. ಅಪ್ಪ ಕಲಾವಿದರುಗಳ ಬೇಡಿಕೆ ಇಜ್ಜಾಂಡು ಎಂಕ್ಲೆ ಈತೆ ತಿಕ್ಕೋಡು ಬಂಡದು ಅಕ್ಲ ಬಂಜಿದಿಂಜಿನ ಅಂಡು ಆ ಕಾಲೋಡು ಅಂಚೆ ಇತ್ತಂಡು. ಐದು ಬೊಕ್ಕ ಕ್ರಮೇಣ ಬದಲಾವಣೆ ಅಂಡು ವ್ಯವಸ್ಥಿತ ರೀತಿಡು ಯಕ್ಷಗಾನ ದುಂಬುವರಿಂಡು ವ್ಯವಸ್ಥಿತವಾದ ಮೇಳೋಳು ಬತ್ತುಂಡು. ದುಂಬುಪುರ ಈ ರಸ್ತೆದ ಇಜ್ಜಾಂಡು ಅನುಕೂಲ ಇಜ್ಜಾಂಡು. ಎಣ್ಮ ಪತ್ತು ಮೈಲು ಮುಟ್ಟ ಕಿಲೋಮೀಟರ್ ಮುಟ್ಟಲ ಆ ವೇಷಭೂಷಣನ್ನು ತುಂಬೊಂದು ಆ ಆಟ ಅವನ ಜಾಗೆ ಕೊನೋಡಿತ್ತುಂಡು. ಬಾರಿ ಬಂಗದ ದಿನಕ್ಕುಲ ಪಗ ಐಕ್ ಕೂಲಿ ಅಕ್ಲಿಜ್ಜಾಂಡು ಅವಳ ಕಲಾವಿದರೇ ಏನು ತುಂಬೊಂದು ಬೋಡಿತ್ತುಂಡು. ಅಂಚಿನ ಪೂರ ವ್ಯವಸ್ಥೆ ಇತ್ತುಂಡು. ಲೈಟ್ದ ವ್ಯವಸ್ಥೆ ಇಜ್ಜಾಂಡು, ದೊಂದಿದ ಬೋಲ್ಪೊಡು ಆ ಒಂದು ಇತ್ತುಂಡು. ಐಡ್ದು ಬೊಕ್ಕ ಪೆಟ್ರೋಮ್ಯಾಕ್ಸ್ ಬತ್ತುಂಡು, ಗ್ಯಾಸ್ ಲೈಟ್ ಬತ್ತುಂಡು, ಐಡ್ದು ಬೊಕ್ಕ ವಿದ್ಯುತ್ ಬತ್ತುಂಡು. ಅಂಚಾದ ಯಕ್ಷಗಾನಡು ಪರಂಪರೆ ಹೋಗುದು ನಂಗೆ ಪಣಿಯರ ಆಪುಜಿ, ಒಂದುವೇ ಪರಂಪರೆ ನಂಗೆ ಪಣಿಯರ ಆಪುಜಿ. ಆ ಕಾಲಕ್ಕೆ ಅಂಚ ಇತ್ತುಂಡು, ಇತ್ತ ಇಂಚಾಂಡು. ಅಂಚಾದ ಒವ್ಲ ನಮ್ಗೆ ಯಕ್ಷಗಾನ ಪರಂಪರೆ ಅಂತ ಪಂಡ್ರೆ ಸಾಧ್ಯ ಇಜ್ಜಿ. ಕಾಲಕ್ಕೆ ತಕ್ಕ ಬದಲಾವೊಂದು ಬತ್ತುಂಡು. ನನ್ನ ಈ ನಮ್ಮ ಊರು ಕೈರಂಗಳಾವಡು, ಪೂಪಾಡಿಗಳಾವಡು, ಕಡಂತೂರಾವಡು ಒಂದು ಪೂರ ಯಕ್ಷಗಾನದ ಒಂಜಿ ಆಡುಂಬಳ ಅಂತ ಪನೊಳ್ಳಿ. ದಯಪಂಡ ಬಾರಿ ದುಂಬುಡ್ದೆ ಮೂಲು ಯಕ್ಷಗಾನ ಪ್ರೋತ್ಸಾಹ ಇತ್ತನಂಚಿನ ಊರು. ಕೈರಂಗಳಡು ಎಲ್ಪ ವರ್ಷದ ದುಂಬು ಯಕ್ಷಗಾನ ಮೇಳ ಶುರುವಾಂಡು. ಅಪ್ಪ ಐದು ಬೊಕ್ಕ ಕೈರಂಗಳ ಮೇಳದ ವೇಷಭೂಷಣಲ ಶುರುವಾಂಡು. ಐದು ಬೊಕ್ಕ ವೇಷಭೂಷಣ ನಿರ್ವಹಣೆ ಕಷ್ಟ ಆಪುನದು ಬಣ್ಣಗ ಅಪ್ಪಗ ರಾಘವದಾಸರು ಮೂಲು ವೇಷಭೂಷಣ ಹವ್ಯಾಸಿ ಕಲಾವಿದರಿಗೆ ಕೊರಳು ಬಂಡದು ವೇಷಭೂಷಣ ಶುರು ಮಾಡ್ತಾರೆ. ಐದು ಕೈರಂಗಳ ಮೇಳದ ವೇಷ ವೇಷಭೂಷಣ ಉಂತುದು ಬಂಡು. ಅಂಚಾದಿತ್ತೆ ರಾಘವದಾಸರೇ ಈ ಸ ಸಾಧಾರಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ವೇಷಭೂಷಣ ಪೂರೈಕೆ ಮಾಡ್ತಂದುಳ್ಳೇರು.
ಎಡ್ಡೆ ಸಾಧನೆ ಮಾಡ್ತಾರೆ. ಮೇರ್ನ ವೇಷಭೂಷಣ ಖಾಲಿ ಅವಿಭಜಿತ ದಕ್ಷಿಣ ಕನ್ನಡ ಮಾತ್ರ ಅತ್ತು ಬೇತೆ ಬೇತೆ ರಾಜ್ಯಗಳ ಪೋವಂದಿತ್ತುಂಡು, ವಿದೇಶಕ್ಕೆ ಪೋತುಂಡು, ಟಿ ವಿಗೆ ಪೋತುಂಡು, ದೂರದರ್ಶನಡು ಮೇರ್ನ ವೇಷಭೂಷಣಗಳು ಪ್ರದರ್ಶನ ಆತುಂಡು. ಆ ವೇಷಭೂಷಣ ಪಾಡ್ದು ಯಕ್ಷಗಾನ ಪ್ರದರ್ಶನ ಆತುಂಡು. ಅಂಚಾದು ಮೇರ್ನ ವೇಷಭೂಷಣಗಳು ಪೂರ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಾಲಿ ಪುಗರ್ತ ಪೋಯಿನಂಚಿನ ಒಂಜಿ ತಂಡ ಆದುಂಡು. ಮೇರು ಈ ಮುಪ್ಪತ್ತೈದು ವರ್ಷ ಒಂಜಿ ಪೂರೈ ಐನು ಪೂರೈಸಲು ಬಣ್ಣಗ ಒಂಜಿ ಬಾರಿ ಬಂಗದ ಬೇಲೆ ದಾಯಪಂಡ ಒಂಜಿ ಸಂಸ್ಥೆ ನಂಗೆ ಕಟ್ಟೋಳಿ ಐನು ದುಂಬು ಕೊಣಪುನವು ಬಾರಿ ಬಂಗ. ಆ ದುಂಬು ಕೊನೋಡ್ದಂಡ ಐಕ್ ಏತು ಪುಣೆಯೋಡು ಪಂಡು ಪಂಡು ಪಂಡದ ಐಕ್ ಆ ಪುಣೆಯನಕ್ಲೆಗೆ ಗೊತ್ತು ಏತೋ ಕಷ್ಟ ನಷ್ಟೋಲ ಇಟ್ಟು ಆಪುಂಡು. ಆಂಡಲ ಐನು ಪೂರ ಎದುರಿಸಾದು ಇನಿ ಮುಪ್ಪತ್ತೈದು ವರ್ಷ ಮುಟ್ಟಲ ಈ ಒಂಜಿ ಸಂಸ್ಥೆಯನ್ನು ಕಟ್ಟದ ಬುಳೆಪೈರು ಬಣ್ಣಗ ಅನ್ನ ಸಾಧನೆಗೆ ನಮ್ಮ ಮೆಚ್ಚೋಡಾಯಿ ನಾನು. ಈ ಒಂಜಿ ಸಂಸ್ಥೆ ನನಲ ದುಂಬುಪಾಡು ನನಲ ಎಡ್ಡೆ ಅಭಿವೃದ್ಧಿ ಆವಡು ಪಣೊಂದು ಈ ಒಂಜಿ ಸಂದರ್ಭಡು ಏನನ್ನು ಬಿನ್ನೆ ಯಾನ್ ಬಿನ್ನೆ ಅತ್ತು ಮುಲ್ಪದಾಯನಿ ಲೆತ್ತದು ಈ ಒಂಜಿ ರಡ್ಡು ಪಾತ್ರ ಅವಕಾಶ ಕೊರ್ನ ಸಂಘಟಕರಿಗೆ ಸೊಲ್ಮೆ ಸಂದಾದು ಎನ್ನ ರಡ್ಡು ಪಾತ್ರ ಅಂತ ಸೊಲ್ಮೆಲು.
ಮೊದಲಿನ ಕಾಲದ ಯಕ್ಷಗಾನ ಹಾಗೂ ಈಗಿನ ಯಕ್ಷಗಾನಕ್ಕೂ ಎಷ್ಟು ವ್ಯತ್ಯಾಸವಿದೆ ಅಂತ ನಮಗೆ ತಿಳಿಸಿಕೊಟ್ಟ ಶ್ರೀ ಚಂದ್ರಾಸ್ ಕನಂತೂರು.
ಶ್ರೀ ಕ್ಷೇತ್ರ ಕಣಂದೂರ್ದ ಆರಾಧ್ಯ ಮೂರ್ತಿಯಾಯಿನ ತೋಡಕೆನಾರಗ್ ಶ್ರದ್ಧಾಭಕ್ತಿಡೆ ಕೈಮುಗಿಯೊಂದು ಸ್ಥಳ ಸಾನ್ನಿಧ್ಯ ಆಯಿನಂಚಿನ ನಾಗದೇವತಾ ರಕ್ತೇಶ್ವರಿ ಪರಿವಾರ ಸಾನ್ನಿಧ್ಯೊಳಗೆ ಕೈಮುಗಿಯೊಂದು ಯಕ್ಷಗಾನ ಪ್ರಿಯೆ ಕಟೀಲ್ದಪ್ಪೆ ದುರ್ಗಾ ಪರಮೇಶ್ವರಿಗಳ ಸಾಷ್ಟಾಂಗ ಪ್ರಣಾಮ ಮಲ್ತೊಂದು ಇನ್ನಿತ್ತ ರಾಘವದಾಸರು ಆಯೋಜನೆ ಮಲ್ತನಂಚಿನ ಈ ಮುಪ್ಪತ್ತೈದನೇ ವರ್ಷದ ಆರ್ನ ಭಾರತಿ ಕಲಾ ಆರ್ಟ್ಸ್ ಪಂಡದು ಪ್ರಾರಂಭ ಮಲ್ತದು ಮುಪ್ಪತ್ತೈದನೇ ವರ್ಷದ ಆಯನ ಲೆಕ್ಕಡು ಯಕ್ಷಗಾನ ತಾಳಮದ್ದಲೆನು ಆಯೋಜನೆ ಮಲ್ತದೇರು. ಆರ್ನ ಮಸ್ತ್ ಒಡನಾಡಿ ಯಾನು ಆರು ಪ್ರತಿ ಐನು ವರ್ಷಗರ ಧರ್ಮಸ್ಥಳ ಮೇಳದ ಯಕ್ಷಗಾನನು ಆಯೋಜನೆ ಮಲ್ತೊಂದು ಬತ್ತದೇರು. ಮಾತ್ರತ್ತು ಮುರಾನಿ ಐತ ಐತ ಬಗೆಟ್ ಮುಪ್ಪತ್ತೈದನೇ ವರ್ಷ ಆಯ್ನ ಲೆಕ್ಕಡು ಯಕ್ಷಗಾನ ಬಯಲಾಟ ಇತ್ತು ಧರ್ಮಸ್ಥಳದ ಐತ ಒಟ್ಟಿಗೆ ಪೆರುವಾಯಿ ನಾರಾಯಣ ಶೆಟ್ಟರಿಗೆ ಸನ್ಮಾನ ಮಲ್ತೊಂದು ಬೈದೇರು. ಅತ್ತಂದೆ ಐದು ದುಂಬುದ ಐದನೇ ವರ್ಷಡು ಯಕ್ಷಗಾನದ ಒಟ್ಟಿಗೆ ಸಾಧಕರಿಗೆ ಆರು ಸನ್ಮಾನ ಮಲ್ತದೇರು. ಏರು ಸಾಧಕಿಯರಂದು ಬಂಡ ಸಮ ಆರ್ನ ಸಮಕಾಲೀನ ಮಾತಾ ಬಾರ್ ಲಲಿತಕಲಾ ಆರ್ಟ್ಸ್ ದಾಖಲು, ಬಿಸಿ ರೋಡದ ಲಲಿತಕಲಾ ಆರ್ಟ್ಸ್ ದಾಖಲು ಅಕ್ಲಿಗೆ ಮಾತೆರಿಗೆಲ್ಲ ಆರು ಸನ್ಮಾನ ಮಲ್ತೊಂದು ಬೈದೇರು. ಅಂಜಂಡ ರಾಘವದಾಸರು ಬರೈ ಬಜಿ ಯಕ್ಷಗಾನದ ವೇಷಭೂಷಣ ಮಾತ್ರ ತಯಾರು ಮಲ್ಪಣೆ ಅತ್ತು ಯಕ್ಷಗಾನಗಲ ಆತೆ ಸಹಾಯ ಸಹಕಾರ ಮಲ್ತಂದು ಯಕ್ಷಗಾನದೊಟ್ಟಿಗೆ ಆರು ಬೊಳೆ ಒಂದು ಬತ್ತದೇರು. ಇನಿತ ಈ ಪೊರ್ಲುದ ಬಯ್ಯದ ಸಭಾ ಕಾರ್ಯಕ್ರಮಡು ಎನ್ನೊಟ್ಟಿಗೆ ಉಪ್ಪುಣಂಚಿನ ಶ್ರೀ ಕ್ಷೇತ್ರ ಕಣಂದೂರ್ದ ಕ್ಷೇತ್ರ ಪರಿಚಯ ಬರೆದು ಮಾತ್ರ ಅತ್ತು ತುಳು ಎಮ್ ಎಡ್ ಫಸ್ಟ್ ರ್ಯಾಂಕ್ ದಿತ್ತನಂಚಿನ ಎನ್ನ ಆತ್ಮೀಯರಾಯಿನ ಚಂದ್ರಾಸ್ ಕಣಂದೂರ್, ಅಂಚನೆ ಎನ್ನ ಆತ್ಮೀಯ ಮಿತ್ರರು ಶಶಾಂಕುಲ ಶಶಾಂಕುಲಾಲ್ ಕೈರಂಗಳ, ಅಂಚನೆ ಯಕ್ಷಗಾನ ತಾಳಮದ್ದಲಿನ ಆಯೋಜನೆ ಮಲ್ತನಂಚಿನ ಎನ್ನ ಆತ್ಮೀಯರು ರಾಘವದಾಸರೇ, ಐತೊಟ್ಟಿಗೆ ಸಭೆಟು ಪುಣಂಜಿನ ಶ್ರೀ ಕ್ಷೇತ್ರ ಕಣಂದೂರ್ದ ಮಂಜುಭಂಡಾರುಳ್ಳೇರು, ಅಂಚನೆ ಬಕ್ ಬತ್ತನಂಚಿನ ಭಗವದ್ಭಕ್ತರೇ, ಗೌರವಾನ್ವಿತ ಮಾತೆರೆ, ಮಾತತ್ತು ಯಕ್ಷಗಾನ ತಾಳಮದ್ದಲೆಗೆ ತಯಾರಾದ ಪುಣಂಚಿನ ಹಿಮ್ಮೇಳದಕಲು ಅಂಚನೆ ಮುಮ್ಮೇಳದಕಲು ನಿಕ್ಲೆ ಮಾತ್ರೆಗಳ ಕೈ ಮುಗಿಯೊಂದು ಒಂಜಿ ರಡ್ಡು ಅನಿಸಿಕೆ ಆತಿ. ಕನ್ನಡ ಒಂಜಿ ಒಂಜಿ ಗಾದೆ ಉಂಡು, ಆಡು ಮೊಟ್ಟದ ಸುಪ್ಪಿಲ್ಲ ಅಂದು. ಆಂಡ ಐಕೊಂಜಿ ಟೀಕೆಲ ಉಂಡು, ಆಡು ಸೋಗೇನು ಏಡು ತಿನ್ಪುಜೀನ್. ಆಂಡ ನರಮಾನಿ ಮಲ್ಪಂದನ ಒವ್ವೇ ಕೃಷಿ ಕ್ಷೇತ್ರ ಇಜ್ಜಿ. ಕೃಷಿಯಿಂದ ಬಂಡ ಬಜ್ಜಿ ತೋಟಗಾರಿಕೆ ಅತ್ತು ಇಡೀ ಕ್ಷೇತ್ರಡು ಆಯ ಮಲ್ಪಂಜನ ಒವ್ವೇ ಒಂಜಿ ವಿಷಯಗಳು ಭಾರಿ ಕಡಿಮೆ. ಅಂಜಾಂಡ ಅವು ಏತ್ ಉಪ್ಪುಣೆ ಆಜಿ ಫೀಟ್ ಆಂಡಲ ಅವು ಏತ್ ಆ ಬುದ್ಧಿವಂತಿಕೆ ಎಂಚ ಬತ್ತನಂದು ಕೆಂಡ ಆಯ ಕಲ್ತನಂಚಿನ ವಿದ್ಯೆ ಐತೊಟ್ಟಿಗೆ ಆ ದೇವೇರ ಕೊರ್ನಂಚಿನ ಆ ಮನಸ್ಸು ಮನಸ್ಸು ಮಲ್ತೆಂದ ಅಂಡ ಇಡೀ ಪ್ರಪಂಚನೆ ಗೆಲ್ಪೊಲಿ ಪನ್ಪುಣೇನು ನಮ್ಮ ಏತೋ ಕತೆಕ್ಲೆಡು ತೂಪ. ಅಂಚನೆ ಹಾಳು ಮಲ್ಪೆರೆ ಪೊಂಡ ಇಡೀ ಪ್ರಪಂಚಲ್ಲ ಹಾಳು ಮಲ್ಪೆರೆ ಸಾಧ್ಯತೆ ಉಂಡು ಪನ್ಪುಣವು ನಂಗೆ ಗೊತ್ತಿತ್ತಿನ ವಿಚಾರ. ಅವ ಎಂಚನೆ ಮೋಸ ಮಲ್ತನಲ್ಲ ಹಾಗೆ ಮಲ್ಪೊಳಿ ಪನ್ಪುಣವು ನಂಗೆ ಗೊತ್ತಾಪುಣ. ಅಂಡ ಮೋಸ ಮಲ್ತದು ಗೆಲ್ತನಕುಲು ಈ ಚರಿತ್ರೆಡು ನಮ್ಮ ವೈಟ್ಲ ಇಜ್ಜಿ. ಇನಿ ನಮ್ಮ ಭಾರತ ದೇಶಡು ದಾನ್ನ ನಮ್ಮ ನಮ್ಮ ದಾನ್ನ ನಮ್ಮ ಯೋಗ ನಮ್ಮ ಇನಿ ಭಾರತ ದೇಶಡು ಪುಟ್ಟದ. ಭಾರತ ದೇಶ ಅಂದು ಪನ್ಪುಣವು ಬಾರಿ ಪರಂಪರೆಡು ಬಾರಿ ಸಂಸ್ಕಾರಡು ಬಾರಿ ಸಂಸ್ಕೃತಿ ಇತ್ತನಂಚಿನ ನಮ್ಮ ಭಾರತ ದೇಶ. ಇನಿ ಭಾರತ ದೇಶ ಇರುವತ್ತೆನ್ಮ ರಾಜ್ಯ ಅದು ಆತಂದು ಇರುವತ್ತೆನ್ಮ ರಾಜ್ಯವಲ್ಲ ಸಾಂಸ್ಕೃತಿಕವಾದ ವಿಭಜನೆ ಆಯಿನತ್ತು ಭಾಷಾವಾರು ಅವು ವಿಭಜನೆ ಆಯಿನಂಚಿನವು. ಸಾಂಸ್ಕೃತಿಕವಾದ ಅತ್ಯಂತ ಮೇಲ್ಸರಟ್ಟು ನಮ್ಮ ಭಾರತ ದೇಶ ದುಂಬಲ ಇತ್ತಂಡು ಇತ್ತೆಲ್ಲ ಉಂಡು ನಲ್ಲ ಖಂಡಿತವಾದ ಉಪ್ಪುಂಡು. ಜಮ್ಮು ಕಾಶ್ಮೀರ അടുത്ത് ಕೇರಳ ಮುಟ್ಟಲ ಬಾರಿ ಪೊರ್ಲುಡು ಸಾಂಸ್ಕೃತಿಕವಾದ ನಮ್ಮ ದೇಶ ನಮಂಕ್ ತುಯರ ಬರ್ಪುಂಡು.
ಐಟ್ಲ ನಮ್ಮ ಕರ್ನಾಟಕ ಅಂದು ಪಂಡಂಡ ಅವು ಗಂಡು ಮೆಟ್ಟಿದ ಕಲೆ ಪಣ್ಪುಣವು ನಮ್ಮ ಕೇಣೊಂದು ಬತ್ತನ. ಯಕ್ಷಗಾನ ಅಂದು ಪನ್ಪುಣವು ನಮ್ಮ ಅತ್ಯಂತ ಪೊರ್ಲುದ ಅತ್ಯಂತ ಶ್ರದ್ಧೆದ ಭಕ್ತಿದ ಸಂಪ್ರದಾಯದ ನಮ್ಮ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ. ಯಕ್ಷಗಾನ ಅಂತ ಪಂಡ ಯಕ್ಷಗಾನ ಮಾತ್ರ ಅತ್ತು ನಮ್ಮ ಕರ್ನಾಟಕಡೆ ದೊಡ್ಡ ಆಟ ಅಂದುಪ್ಪುಂಡು, ಅಡೆದುಕ್ಕ ಕೊಗ್ಗಣ್ಣ ಕಾಮತ್ತೇರ್ನ ತೊಗಲು ಬೊಂಬಾಟ ಉಪ್ಪುಂಡು, ಮಾತ್ರ ಅತ್ತು ತಾಳಮದ್ದಳೆಲು ಉಪ್ಪುಂಡು. ಅವು ಮಾತ ಯಕ್ಷಗಾನಕ್ಕೆ ಪೂರಕವಾದ ಅವು ಮಾತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ನಡತೊಂದು ಬರ್ಪುಂಡು. ಆಂಡ ಯಕ್ಷಗಾನ ಅಂದ್ ಪಂಡ ಅತ್ಯಂತ ಪ್ರಬುದ್ಧವಾಯಿನಂಚಿನ ಸ್ಪಷ್ಟವಾದ ನಂಗೆ ಅರ್ಥ ಆಪಣಂಚಿನ ಒಂಜಿ ದೃಶ್ಯ ಮಾಧ್ಯಮ. ಏಪಲ ದೃಶ್ಯ ಮಾಧ್ಯಮಲು ಏಪಲ ಜನಕ್ಲೆಗ್ ಭಾರಿ ಕೈತಲ್ದವು ಮುಟ್ಟುಂಡು. ಇತ್ತೆ ಸಿನಿಮಾ ದುಪ್ಪು ಯಕ್ಷಗಾನ ಒಂದು ಮಾತ ಜನಕ್ಲ ಮನಸ್ಸಿಗೆ ನಾಟುನಂಚಿನ ವಿಷಯಗಳು. ದೃಶ್ಯ ಮಾಧ್ಯಮ ಸಿನಿಮಾದಾತ್ ನಂಗೆ ವೈನ್ಲ ಕೊಣರ್ರೆ ಸಾಧ್ಯ ಇಜ್ಜಿ. ಸಿನಿಮಾ ಅಂದು ಬಂಡ ಇತ್ತೆ ಮೂಜಿ ದಿನಟ್ ಆ ಕಲ್ಕಿಂದ ಪನ್ಪುಣ ಒಂಜಿ ಪಿಕ್ಚರ್ ಬತ್ತದುಂಡು ಐನೂರು ಕೋಟಿದ ಕ್ಲಬ್ಗೆ ಸೇರ್ದಾತುಂಡು. ನಂಗೆ ಆತ ಬರೆಯರ ಸಾಧ್ಯ ಇಜ್ಜಿ ಅಂಡಲ ಯಕ್ಷಗಾನ ಅಂದು ಪನ್ಪುಣವು ನಮ್ಮ ಇನಿ ರಾಮಾಯಣ ಮಹಾಭಾರತ ನಂಗೆ ದಾಲ ಗೊತ್ ಕತೆ ಗೊತ್ತಿತ್ತು ಅಂಡ ಅವು ಯಕ್ಷಗಾನನ ಒಂತೆ ತೂದಾತು ಪುದಾಯಂದು ನಮ್ಮ ಓದುನ ಅಭ್ಯಾಸ ನಂಗೆ ಭಾರಿ ಕಡಿಮೆ. ನಮ್ಮ ಓದುನವು ಭಾರಿ ದಾಲ ಓದುನತ್ತು ಹಿರಿಯಾಕಲು ಪಣ್ಣ ಕತೆ ಹಿಡ್ದು ಓಲಾಂಡಲ ಆ ವಿಷಯಗಳು ಗೊತ್ತುಪ್ಪತ್ತಂದೆ ಆಂಡ ಸ್ಪಷ್ಟವಾದ ಗೊತ್ತಾವಡು ಅಂಡ ಅವು ಯಕ್ಷಗಾನ ನಡೆದು ಪನ್ಪುಣವು ಖಂಡಿತವಾದ ಸತ್ಯ. ಇನಿ ಮಾತೆಲ್ಲ ಉಂಡು ನಮ್ಮ ಪುಸ್ತಕೊಡು ನಮ್ಮ ಪರಂ ನಮ್ಮ ನೆತ್ತ ಸಂಸ್ಕೃತಿ ಸಂಸ್ಕಾರ ಮಾತ ಬರ್ಪುಜಿಂದು ಅವು ಅಗತ್ಯನೇ ಇಜ್ಜಿ. ಇದಾಯಂದು ಅಂಡ ಮಾತೆಲ್ಲ ಒಟ್ಟಿಗೆ ಕಲ್ಪನಾಗ ಒಂದು ಇತ್ತು ನಂದಿನ ಅರ್ಧಂಬರ್ಧ ಕಲ್ಪವಣೆ ತಂದೆ ಸರಿ ಕಲ್ಪಾಯರ ಎರಡಲ್ಲ ಸಾಧ್ಯ ಇಜ್ಜಿ. ಅಂಚಾದು ಪುನಗ ನಂಗೆ ಐಕೋಸ್ಕರನೇ ಇಂಚಿನ ಯಕ್ಷಗಾನಲು ಇಂಚಿನ ತಾಳಮದ್ದಳೆಲು ಮಾತ ಆಂಡಂದಾಂಡ ಆ ವಿಷಯ ಅರ್ಥ ಆವಡಂದಾಂಡ ಐಕ್ ಬತ್ತದು ಐನ ತೂಂಡ ಖಂಡಿತವಾದ ನಂಕವು ಅರ್ಥ ಆಪುಂಡು. ಇನಿ ಯಕ್ಷಗಾನ ಅಂದು ಪನ್ಪುಣವು ಅತ್ಯಂತ ಮೇಲ್ಸ್ತರಟುಂಡು. ಬಜಿ ಗಂಡು ಮೆಟ್ಟಿದ ಕಲೆ ಪನ್ಪುಣವು ಒಂಚೂರು ನೇಪಥ್ಯಗ್ ಪೊಯ್ಲೆಕ ತೋಜುಂಡು. ದಾಯಂದ ಕೆಂಡ ಪುಣ್ಯ ನಕುಲು ಬಾರಿ ಪೊರ್ಲುಡು ಯಕ್ಷಗಾನನು ಮುಂದುವರಿತೊಂದು ಬರ್ಪೇರು, ಬಾರಿ ಪೊರ್ಲುಡು ಯಕ್ಷಗಾನ ಮುಂದುವರಿಪುಣ ತೋಜುಂಡು. ಇತ್ತೆ ಇನಿ ಯಕ್ಷಗಾನದ ರಜತ ಮಹೋತ್ಸವದ ಲೆಕ್ಕ ತೋಜುಂಡು, ಸುವರ್ಣ ಮಹೋತ್ಸವ ನನ್ನ ಬರುಡಾತಿ. ದಾಯಂದ ಕೆಂಡ ಪುಣ್ಯನಕುಲು ಏಪ ಯಕ್ಷಗಾನದ ಮೇಳ ಪತ್ತೊಂದು ಪಿದಾಡುವೆರೋ ಆನಿ ಖಂಡಿತವಾದ ಯಕ್ಷಗಾನದ ಸುವರ್ಣ ಮಹೋತ್ಸವ ಪ್ರಾರಂಭ ಆಪುಂಡು. ಆಂಡ ಯಕ್ಷಗಾನ ಮಸ್ತ್ ಮಸ್ತ್ ಬದಲಾವಣೆ ಆತನ ಪನ್ಪುಣೇನು ಚಂದ್ರಾಸ್ ಕಣಂತೂರು ಪಣಂದು ಬರ್ಪೇರು. ಖಂಡಿತವಾದ ಒಂದು ದಯವಂಡ ಕಾಂಡೆ ಮುಟ್ಟ ಯಕ್ಷಗಾನ ಇತ್ತು ನಾವು ಇತ್ತೆ ಪದರಾಡರೆ ಮುಟ್ಟೆ ಆತಂಡು. ಅಂಡ ಪೊಂಜನಕ್ಲು ಬತ್ತದು ಮೇಳಕಟ್ಟದ ಯಕ್ಷಗಾನ ಮಲ್ತೆರ್ನಂಡ ಪತ್ತು ಗಂಟೆ ಪತ್ತರ ಗಂಟೆ ಅನಗ ಯಕ್ಷಗಾನ ಮುಗಿಪುಂಡು. ದಯವಂಡ ಇತ್ತೇನೆ ವರ್ಮ ಗಂಟೆ ಅನಗ ನಮ್ಮ ಒಣಸು ಕೊರಿಯ ಅಂದ ವರ್ಮ ಗಂಟೆಗೆ ಬತ್ತನಕ್ಲು ಒಣಸು ಮಲ್ತದು ಪತ್ತು ಗಂಟೆ ಅನ ಮಹಿಷಾಸುರಿ ಬರ್ಪಣೆ ತೂಪಣೆ ಮಾತ್ರ ಬೊಕ ಮಾತೆರ್ಲ ಇಲ್ಲಡೆ ಬೋದಾಪುಂಡು. ಪತ್ತರ ಗಂಟೆ ಅಣ್ಣನೆ ಪತ್ ಪದರಾಡು ಗಂಟೆಗೆ ನೇಮ ಆಟ ಇತ್ತು ನಾನೇ ಜನಕ್ಲು ಮಾತ ಇಲ್ಲಡೆ ಪೋಪೇರು. ಅಂಡ ಕಾರಣ ಇಂಚಿನ ಅಂಡ ದುಂಬುದಕ್ಕಲು ಕಾಂಡೆ ಮುಟ್ಟ ಯಕ್ಷಗಾನ ತೂವಂದಿತ್ತೇರು. ಇಲ್ಲಲ್ಲ ದಾಲ ಸಾತ್ ಇಲ್ಲಲ್ ದಾಲ ಆತ್ಮಲ್ಲ ಮಂಡೆ ವೆಚ್ಚಾತ್ತು.
ಇಲ್ಲಲ್ಲ ಜನ ಇತ್ತನ್ನು ತೂವಂಡ್ರೆ ಇಲ್ಲಲ್ಲ ಇತ್ತಿನ ಅಟ್ಟಡಿ ತಿಂಡ ಒಂತೆ ಬಾರ್ಲ ಒಂತೆ ಕಳೆ ಒಂದನ ಬಜ್ಜೆ ಅತ್ತಂದೆ ಬೇತದಾಲ ಅಟ್ಟಡು ಉಪ್ಪೇರ ಅಪ್ಪಗ ಕವಾಟೆ ಉಪ್ಪಂದು ವಾರ ಏರ್ನ ಇಲ್ಲಲ್ಲ. ಇತ್ತೆ ಇಂಚಿನ ಆತಂದು ಕೇಂಡ ಜನಸಂಖ್ಯೆ ಕಮ್ಮಿ ಆತಂಡು ಇಲ್ಲಲ್ಲ ಪೆಟ್ಟಿಗೆ ಹೆಚ್ಚಾದಂಡು ಕವಾಟಲು ಮತ್ತೆ ಹೆಚ್ಚಾಗಿ ನೆಟ್ಟು ಕಾಂಡೆ ಮುಟ್ಟ ಕುಲ್ಲುಂಡ ಇಲ್ಲಿ ಖಾಲಿ ಆಪುಣವು ಖಂಡಿತ ಇತ್ತೆ ನಮ್ಮ ತೂವೊಂದು ಬರ್ಪುಣವು. ಅಂಚಾದ ಆ ಸಮಸ್ಯೆ ಎಲ್ಲ ಜಾಸ್ತಿ ಇತ್ತು ನೆಟ್ಟು ಪತ್ತರ ಗಂಟೆ ಅನಗ ಇಲ್ಲಗ ಸೇರ್ದಾಂಡ ದಾವಂಡ ಎಲ್ಲೇ ಬೇಲೆ ಮಲ್ತಿಜಿಂದಂಡ ಆ ಎಲ್ಲಂಜಿದ ಕೆಲ ನಮ್ಮ ಕಂತು ಕಟ್ಟುನೇನು ಕಟ್ಟರೆ ಭಾರಿ ಕಷ್ಟ. ಅಂಚಾದ ಪುನಗ ಯಕ್ಷಗಾನದ ಬದಲಾವಣೆ ಖಂಡಿತವಾದ ಎಡ್ಡೆ ಆತಂಡು. ನನ್ನ ನನ್ನ ಈತ ಇಂಜನ ಕೆಂಡ ಸಣ್ಣ ಆಟೋಲು ಈತ ಬರ್ಸಕಾಲಡು ಸಣ್ಣ ಆಟ ನಿಜವಾದ ಪ್ರಾರಂಭ ಆವಡು ನಿಜವಾದ ಪ್ರಾರಂಭ ಆವಡಿತ್ತಂಡು. ಸಣ್ಣ ಆಟೋಲು ಬತ್ತಂಡ ನಂಗೆ ಮಾತಾ ಮಾ ಏಪಗಲ ನಂಗೆ ಖುಷಿ ಇದೆ ಅಂದ್ಮಂಡ ನಮ್ಮ ಸಾಮಾನ್ಯರು ನಮ್ಮ ಇಲ್ಲಡೆ ಒಂಜಿ ಸಣ್ಣ ಆಟ ಬತ್ತನ ಆ ಪಾತ್ರವರ್ಗ ಕೃಷ್ಣನ ನಂಗೆ ಆ ಒಂಜಿ ಪಾತ್ರವರ್ಗ ತೂನಗನೆ ಖುಷಿ ಆಪುಂಡು. ಐತೊಟ್ಟಿಗೆ ಚೆಂಡೆದ ಸ್ವರ ನಮ್ಮ ಇಲ್ಲಲ್ಲಿ ಕೇಂಡು. ನಮ್ಮ ಚೆಂಡೆದ ಸ್ವರ ಅಂದು ಪಂಡಿ ಸಾತಿಗೆ ನಂಗೆ ಅಪ್ಪೆ ದುರ್ಗಾ ಪರಮೇಶ್ವರಿಯೇ ನಮ್ಮ ಇಲ್ಲಡೆ ಬತ್ತಳು ಪನ್ಪುಣಂಚಿನ ಒಂಜಿ ಮನಸ್ಸದ ಭಾವನೆ. ಆ ಚೆಂಡೆಂದು ಪನ್ಪುಣವು ಇತ್ತೆ ಪ್ರಾರಂಭ ಆದುಪ್ಪೆರೆ ಯಾರು ಆಂಡ ಚೆಂಡೆದ ಸ್ವರ ಅಂದು ಪನ್ಪುಣವು ನಂಗೆ ಕಟೀಲ್ದಪ್ಪೆ ಉಳ್ಳಾಲ್ದಿನೇ ಆ ದೃಶ್ಯ ನಂಗೆ ಆ ಚೆಂಡೆಡು ನಮ್ಮ ತೂಪು ನೆಟ್ಟು ನಮ್ಮ ಇಲ್ಲಡೆ ಬತ್ತದು ಆ ಒಂಜಿ ಚೆಂಡೇನು ಬೊಟ್ಟಿಯೇರುಂದಾಂಡ ನಂಗೆ ಭಾರಿ ಸತ್ ಅತ್ಯಂತ ಸಂತೋಷ ಆಪುಂಡು. ಅಂಚಾದ ಪುನಗ ಎನ್ನ ಒಂಜಿ ಕಳಕಳಿ ತೆಂಜಿನ ಅಂದ್ಕೆಂಡ ಆ ಸಣ್ಣ ಆಟನ ಆಯ್ನಾತ ನಿರ್ಬಂಧ ಮಲ್ಪುಣೆ ಬುಡ್ಚಿ ಸಣ್ಣ ಆಟದ ಅಕ್ಕುಲೇ ಒಂಜಿ ಸಂಘಟನೆ ಮಲ್ತೊಂದು ಅಕ್ಕಲು ಊರುಡು ಪೋ ಊರುಡು ಪೋಳಿ ಪನ್ಪುಣವು ಎನ್ನ ಎನ್ನೊಂಜಿ ಅನಿಸಿಕೆ. ದಯಂದ್ ಕೆಂಡ ಆ ವಾಲೆ ಕೂಡ ಅಕ್ಕಲು ಸಣ್ಣ ಆಟ ಮಲ್ಪೇರಂದು ಪನ್ಪುಣವು ಎಂಕ್ಲೆಗ್ ಐತ ವಿಷಯ ಗೊತ್ತಿಜ್ಜಿ. ಐತೆ ಬರ್ಸಗಾಲೋಡು ಒಂತೆ ಕೆಲವು ಮಾತಾ ಮಕ್ಕಳೇ ಅತಿ ಮಾತಾ ಕಲಾವಿದರಿಗೆಲ್ಲ ವೇಷ ತಿಕ್ಕುಂಡು ಒಂದು ಪಣಿಯರಾಪುಜ್ಜಿ ಅಂಡ ಆ ಲೆಕ್ಕೊಡ್ಲ ಬರಿಯರೆ ಯಾರು ಅದ ಅನ್ನ ಅಂಡ ಎಂಕ್ಲೆ ಮಾತ ಬಾರಿ ಖುಷಿ. ದಯಂದ್ ಕೆಂಡ ಪತ್ತರ ಪತ್ತೊಂದು ಗಂಟೆ ಅನಗ ಪೋಡಿ ಪೋಡಿ ಮಾತ ಉಪ್ಪುಂಡು ಇಲ್ಲ ಅಲ್ಲಿ ಅಕ್ಕಲು ಬತ್ತ ಅನಗ ಚಾ ಬತ್ತ ಅಕ್ಲ ಅಕ್ಕಲು ದಾಲ ಕೇಣು ಜೇರು ನಿಜ ಸಣ್ಣ ಆಟೋಡು ಅಂಚಿನ ಒವ್ವೇ ಎಂಕ್ಲೆಗೆ ದಾಲ ಅಕ್ಲ ದಾಲ ಪನ್ಪುಣ್ಣ ಜೇರು ಈತ ಕಾಸು ಕೊರ್ಲೆ ಪನ್ಪು ಜೇರು ದಾಲ ಪನ್ಪು ಜೇರು. ಅಂಡ ನಮ್ಮ ಒಂಜಿ ಇಷ್ಟಕ್ಕೆ ನಮ್ಮ ಆಕ್ಲೆ ಕೊರ್ಪುನೆಟ್ಟು ಸಣ್ಣ ಆಟ ಬತ್ತಂಡ ಮಸ್ತ್ ಎಡ್ಡೆ ಅಂತ ಪನ್ಪುಣವು ಎನ್ನ ಅತ್ಯಂತ ಒಂಜಿ ಮನವಿಯಾತೆ. ನನ್ನ ಯಕ್ಷಗಾನ ಅಂದು ಪನ್ಪುಣವು ನಮ್ಮ ಸಂಸ್ಕೃತಿ ಐನು ಏಪಲ ಯಕ್ಷಗಾನ ಮುಗೀಪುಣು ಒಂದು ಪಣಿಯರ ಸಾಧ್ಯನೇ ಇಜ್ಜಿ. ದಾಯಂದು ಕೆಂಡ ಐತೆ ಯಕ್ಷಗಾನನ ಕಲ್ಪನಕುಲು ಅತ್ಯಂತ ಹೆಚ್ಚು ದಾಯಂಡ ಯಕ್ಷಗಾನಡು ವೇಷಧಾರಿ ಎಂದು ಪಂಡ ಆಯಗೊಂಜಿ ಬರ್ಪುಣ ಗೌರವನೇ ಬೇತೆ. ಈತ ಇತ್ತೆ ಇತ್ತೆ ತೂನಾಗ ದುಂಬುದ ಕಾಲಡು ಯಕ್ಷಗಾನ ಪಂಡ ಭಾರಿ ಕಷ್ಟ ನಡಪೆರೆ ನಡಪವಣೇ ಭಾರಿ ಕಷ್ಟ ಅಂದ ಪನ್ಪುಣಂಚಿನ ಪೊರ್ತುಡು ಇತ್ತೆ ಏತೇತೋ ಬಾಯಲ ಆಟೋಳು ಒವ್ವೇ ರೀತಿಯ ಟಂಟಿದ ಆಟೋಲಿಜ್ಜಿ. ಟೆಂಟದ ಆಟ ಇತ್ತಿನ ಅಕ್ಲೆ ಯಜಮಾನ್ ಅಕ್ಲೆ ಗಂಡ ಕಾಸ್ತಾವು ಅವು ಮಾತ ಪೋತುಂಡಿತ್ತೆ. ಇತ್ತೆ ಪೋತು ಬಯಲಾಟೋಳು ಮಾತ್ರ ಒರಿದಿನೆ ಆಂಡಲ ಬಾರಿ ಪೊರ್ಲುಡು ಬಯಲಾಟೋಳು ನಡ್ತೊಂದುಂಡು. ಐತೊಟ್ಟಿಗೆ ಕಲ್ಪುನಕುಲು ಏತೇ ಏತೋ ಜ ಜವನಕುಲು ಕಲ್ತೊಂದುಲ್ಲೇರು ಮಾತ್ರ. ಪ್ರತಿ ಶಾಲೆಡ್ಲ ಯಕ್ಷಧ್ರುವ ಪ್ರ ಪಟ್ಲನ ಮೇರ್ ನೇತೃತ್ವಡು ಇನಿ ಆನ್ ಪೇಪರ್ ತುಯೆ ನಾಲ್ ಶಾಲೆಡ್ ಯಕ್ಷಧ್ರುವ ಪಟ್ಲ ಎತ್ತದು ಯಕ್ಷಗಾನದ ನಾಟ್ಯ ಪ್ರಾರಂಭ ಆತಂಡು. ಅಂಚಾದು ಪುನಗ ಯಕ್ಷಗಾನ ಅಂದು ಪನ್ಪುಣವು ಏಪಗ್ಲ ಅಳಿಯರೆ ಸಾಧ್ಯ ಇಜ್ಜಂದ ನಂಚಿನ ವಿದ್ಯೆ ದಾಯವಂಡ ಅವು ವಿದ್ಯೆ ವಿದ್ಯೆ ಅಂದ್ ಪಂಡವರ ನರಮಾನಿ ಕಲ್ತನ ಅಂಡ ಆ ವಿದ್ಯೆ ಏಪಲ ಅಳಿಯರೆ ಸಾಧ್ಯ ಇಜ್ಜಿ. IT ಏತಲ ಮೇಲ್ಸ್ತರಕ್ಕೆ ಪೋಪುಣೇನು ನಮ್ಮ ಐತೆ ಶ್ರೇಣಿ ಗೋಪಾಲಕೃಷ್ಣ ಭಟ್ರ ಆದುಪ್ಪೆರು ಅತ್ತಂದಾಂಡ ಕುಂಬ್ಳೆ ಸುಂದರರಾಯರ ಆದುಪ್ಪೆರು ಅಕಲ ಮಾತ ಅರ್ಥ ಕೇಂದಂಡ ಕೆಲವು ಜೋಕ್ಲೆಗೆ ಒಂಜಿ ನೆದ್ರೆ ಆಪುಂಡು. ಆರ್ನ ಅರ್ಥ ಪಂಡದ ಮುಗಿನಾಗ ಕೆಲವು ಸರ್ತಿ ಕೆಲವು ಜೋಕ್ಲೆಗೆ ಒಂಜಿ ನೆದ್ರೆ ಆದು ಬರ್ಪುಂಡು. ಒಂಜಿ ಗಂಟೆ ಒಂಜರ ಗಂಟೆ ಅವು ಕಾಂಡ ಮುಟ್ಟ ಉಪ್ಪುನಾಗ ಆತು ಪೊರ್ಲುದ ಯಕ್ಷಗಾನದ ಅರ್ಥಲು ಆಯ್ತಾ ಅರ್ಥದ ನಂಗೆ ಒಂಜೊಂಜಿ ಸೂತ್ರ ನಂಗೆ ಬುಡುಪಾಯರು ನಂಗೆ ಸಾಧ್ಯ ಇಜ್ಜಿ. ಆ ರೀತಿದ ಯಕ್ಷಗಾನದ ಪರಂಪರೆಯಲ್ಲಿ ನಮ್ಮ ತೂಂದು ಬತ್ತನಕಲು ಇನ್ನಿಲ್ಲ ರಾಘವದಾಸರು ಯಕ್ಷಗಾನದ ಬಗೆಟ್ ಅತ್ಯಂತ ಕಳಕಳಿಟ್ಟು ಸೇವೆ ಮಲ್ತೊಂದು ಬರ್ಪೇರು. ಮುಪ್ಪತ್ತೈದು ವರ್ಷ ಒಂಜಿ ಸಂಸ್ಥೆನ ನಡಪಾವಣೆ ಪಂಡಂಡ ಅವು ಆರೆಗ್ ಆ ಯೋಗನ ದೇವೇರು ಕೊರ್ತೇರು, ಆ ಯೋಗ್ಯತೆನು ರಾಘವದಾಸರು ದಿವಂದೇರು. ಇನಿ ಯಕ್ಷಗಾನ ತಾಳಮದ ನಾಲ್ನೇ ದಿನ ಬಾರಿ ಪೊರ್ಲುಡು ಈತನೇಟ ಮೂಜಿ ದಿನ ನಡತನ ಪನ್ಪುನವು ಎಂಕ್ಲು ಕೇಂದ ದೇವಣ್ಣ ಎಂಕುಲ್ಲ ಈ ಕ್ಷೇತ್ರದ ಬೇಲೆ ಮಲ್ಮನಕ್ಲು ಎಂಕ್ಲೆಗೆಲ್ಲ ಯಕ್ಷಗಾನದ ಮಸ್ತ್ ಆಸಕ್ತಿ ದಾ ಎಂಕುಲ್ಲ ಒಂಜಿ ಪತ್ತನೇ ಕ್ಲಾಸ್ ಮಟ್ಟ ಒಂಜಿ ಸೇವೆ ಮಲ್ತೊಂದು ಬೈದ ಯಕ್ಷಗಾನದ. ಆ ಯಕ್ಷಗಾನದ ಸೇವೆಗೆ ಮುಲ್ಪ ಈ ಊರುಡು ಆನೆಗುಂಡಿ ಗಣಪತಿ ಭಟ್ರಂದು ಬಂಡ ಐಡ್ದು ಬೇತೆ ಪುದಾರಿಜ್ಜಿ ಈ ಊರುಡು ಆರು ಯಕ್ಷಗಾನದ ಇತೇ ಜನಕ್ಕಾರು ಯಕ್ಷಗಾನ ಕಲ್ಪಾದ ಕೊರ್ತೇರಂದು ಪನ್ಪುಣವು ಪಣ್ಣೇರೆ ನಂಗೆ ಏರೆಗ್ಲ ಸಾಧ್ಯ ಇಜ್ಜಿ. ಆರು ಯಕ್ಷಗಾನ ಮಾತ್ರ ಅತ್ತು ಆರ್ನ ಕೈಟ್ ಚೆಂಡೆದ ಕೋಲು ಪುಂಡು ದಾಲ ತಪ್ಪು ಮಲ್ತಿನ ಆ ಪೆಟ್ಟಡೆ ಚೆಂಡೆಡೆ ಒಂಜಿ ಪೆಟ್ಟಡೆ ಒಂಜೊಂದು ಸರ್ತಿ ನಂಗೆ ಕೊರ್ನಾಲೊಪ್ಪು ಏತೋ ಸರ್ತಿ ಅವು ಮಾತ್ರ ಶಾಲೆದ ಪಾಟಲ್ನ ಆರು ಯಕ್ಷಗಾನದ ನೆಟ್ಟು ಕಲ್ಪ ಒಂದು ಪೂತನ ನಂಗೆ ಏತೋ ಸರ್ತಿ ನಮ್ಮ ತೂತ ಅಂಚಾದು ಪುನಗ ಆರ್ಲ ಬಾರಿ ಸೋಕದ ಆ ಈ ಪೊರ್ತುಡು ಆರು ಅಪಗ ಬಾರಿ ಸೋಕದೆ ಕಲ್ಪಾದ ಕೊಡ್ತೇರು. ಇತ್ತೆ ರಾಘವದಾಸರು ಬಾರಿ ಪೊರ್ಲುಡೆ ಮಾತ ಯಕ್ಷಗಾನದಾವಡು ತಾಳಮದ್ದಲೆ ಒಂಜಿ ವಾರ ನಡಪವನೆಂದು ಬಂಡ ದಾಲ ಸುಲಭದ ವಿಚಾರತ್ತು ಅವು ಆಂಡಲ ನಿಜವಾದ ಆ ರಾಘವದಾಸರೇ ಈ ಊರುಡು ಆ ಯಕ್ಷಗಾನ ಸಪ್ತಾಹ ಮಲ್ಪೇರೆ ಸರಿಯಾಯನ ಜನ ಒಂದು ಸುರುತ ತಾಳಮದ್ದಲೆ ಆದಪು ಅದು ಸಣ್ಣ ಸುರುತನ ರಡ್ಡೆ ಸರಿಯಾ ವಾ ಅವೇ ಒಂದು ಆರ್ನ ಒಂದು ಪೂಪಾಡಿಗಾಲದ ಸನ್ನಿಧಿರುವರ ಆತನಿಗೆ ಅಂಚಾದಿನಿ ಇಂದು ರಾಘವದಾಸನ ನೆಟ್ಟು ಮುಲ್ಪ ಬಾರಿ ಪೊರ್ಲು ನಡತೊಂದುಂಡು. ಯಕ್ಷಗಾನ ತಾಳಮದ್ದಲೆ ಬಾರಿ ಪೊರ್ಲುಡು ನಡಪಡು ಮಾತ್ರ ಅತ್ತು ಎಲ್ಲ ಅಂಜಿ ನಡಪಣಂಚಿನ ಯಕ್ಷಗಾನಲ ನಿರ್ವಿಘ್ನವಾದ ನಡಪಡು ನೆಡ್ದು ರಾಘವದಾಸರಿಗೆ ಆ ಯಕ್ಷಗಾನ ಯಕ್ಷಗಾನದ ಅಪ್ಪೆ ಆರಿಗೆ ಒಲಿದು ನೆಡ್ದು ಅರ್ನ ಪುದರ್ಲ ಅರ್ನ ಕೀರ್ತಿಲ ಬಾರಿ ಪೊರ್ಲುಡು ಮೆರವಡು ಪನ್ಪುಣೆ ಮಾತ್ರ ತಂದೆ ಬಾಲಸುಬ್ರಹ್ಮಣ್ಯ ಅರ್ನ ಮಗೆ ಎನ್ನ ಅತ್ಯಂತ ಆತ್ಮೀಯೆ ಯಕ್ಷಗಾನದೊಟ್ಟಿಗೆ ಆರ್ನೊಟ್ಟಿಗೆ ಸೇವೆ ಮಲ್ತೊಂದು ಬರಡು ಐಡ್ದು ಖಂಡಿತವಾದ ಆಯಗ್ ಎಡ್ಡೆ ಉಂಡು ಪನ್ಪುಣದ ಪಣೊಂದು ಅವಕಾಶ ಕೊಡ್ತೇವೆ. ದಯವಂಡ ಶ್ರೀ ಕ್ಷೇತ್ರ ಕಣಂದುಡು ನಮ್ಮ ಬೇಲೆ ಮಲ್ತನಿಟ್ಟು ನಂಗೆ ಈ ಅವಕಾಶ ಪನ್ಪುಣವು ನಂಗೆ ಖಂಡಿತವಾದ ಗೊತ್ತುಂಡು. ಅಂಚಾದು ಆ ತೊಡಕಿನಾರಗೆ ಸಾಷ್ಟಾಂಗ ಪ್ರಣವ ಮಲ್ತೊಂದು ಬಾರಿ ಪೊರ್ಲುದ ಈ ರಕ್ತೇಶ್ವರಿನ ಕಟ್ಟೆ ಮೂಜಿ ವರ್ಷಗೊರ ಮುಲ್ಪ ಬಾರಿ ವೈಭವಡು ರಕ್ತೇಶ್ವರಿನ ನೇಮ ನಡಪುಂಡು. ಎಲ್ಲ ಅಂಜಿ ಎಲ್ಲ ಜನವರಿ ಇರುವನೇ ತಾರೀಕಿಗೆ ಮೂಲು ರಕ್ತೇಶ್ವರಿನ ನೇಮ ನಡಪೆರೆ ಉಂಡು. ಐಕೋಸ್ಕರನೇ ಒಂದು ಮಾತ ಆ ಅಪ್ಪೆನೆ ಮಾತ ಮಲ್ಪೊಂದನ ವ್ಯವಸ್ಥೆ ಲೆಕ್ಕ ತೋಜುಂಡು. ದಯವಂಡ ಮುಲ್ಪದ ಪೊಂಜೋ ನಕಲು ಭಾರಿ ಪೊರ್ಲುಡು ಮುಲ್ತ ಸೇವೆಯನ್ನು ಮಲ್ತೊಂದು ಬರ್ಪುನೆಟ್ಟು ವಾರ್ಷಿಕವಾದ ಅಂಚನೆ ಮೂಜಿ ವರ್ಷಗರ ಭಾರಿ ಪೊರ್ಲುಡು ಮುಲ್ತ ರಕ್ತೇಶ್ವರಿನ ನೇಮ ನಡಪುಂಡು. ಮಾತ ಈ ರಕ್ತೇಶ್ವರಿನ ಸೇವೆಯನ್ನು ಮಲ್ತನಂಚಿನ ರಾಘವದಾಸರಿಗಾವಡು ಅಕಲ ಕುಟುಂಬದಕ್ಲೆಗಾವಡು ಮಾತೆರೆಗ್ಲ ಆ ದೇವರ ಆಯುರಾರೋಗ್ಯ ಐಶ್ವರ್ಯ ಕೊರದು ಮನಸ್ಸಿಗೆ ಸುಖ ಶಾಂತಿ ಕೊರದು ಪೊರ್ಲು ನಡಪ ಒಂದು ದೇವರ ಪ್ರಾರ್ಥನೆ ಒಂದು ನಡು ಪಾತ್ರ ಒಂದು ನಮಸ್ಕಾರ.
ಯಕ್ಷಗಾನದ ಒಡನಾಟ ಪರಂಪರೆ ಅದು ಹೇಗೆ ಇರುತ್ತದೆ ಅಂತ ಹೇಳಿ ನಮಗೆಲ್ಲ ತಿಳಿಸಿಕೊಟ್ಟ ಹಾಗೂ ಅಧ್ಯಕ್ಷೀಯ ಮಾತುಗಳನ್ನಾಡಿದ ಶ್ರೀ ದೇವಿಪ್ರಸಾದ್ ಪೊಯ್ಯತಾಯರು ಮುಖ್ಯಸ್ಥರರು, ಶ್ರೀ ಕ್ಷೇತ್ರ ತೋಡಕೊಕ್ಕಿನಾರು ಕಣಂತೂರು ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ನಮ್ಮ ಈ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಪ್ರದ್ಯುತ್
ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇವರ ಸಂಯೋಜನೆಯಲ್ಲಿ ನೆರವೇರಿದಂತಹ ಈ ತಾಳಮದ್ದಳೆ ಸಪ್ತಾಹ ಮತ್ತು ಯಕ್ಷಗಾನ ಪ್ರದರ್ಶನ ಕಳೆದ ಮೂರು ದಿನಗಳಿಂದ ಸತತವಾಗಿ ತಾಳಮದ್ದಳೆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಬಂದಿದೆ. ಈ ಕಾರ್ಯಕ್ರಮ ಬಹಳ ಸಮಯದಿಂದ ಯೋಜನೆ ಮಾಡಿ ಯೋಚನೆ ಮಾಡಿ ಮಾಡಿದಂತಹ ಕಾರ್ಯಕ್ರಮ, ಕೇವಲ ಒಂದು ತಿಂಗಳ ಯೋಚನೆಯಲ್ಲಿ ಆದ ಕಾರ್ಯಕ್ರಮ ಇದು. ಸಿದ್ಧತೆ ಬಹಳಷ್ಟು ಪ್ರಚಾರ ಏನಿಲ್ಲ, ಇಲ್ಲದಿದ್ದರೆ ಬಹಳಷ್ಟು ಹೆಚ್ಚಿನ ಜನಸಂಖ್ಯೆ ಕಲಾ ಪೋಷಕರು ಬರ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಆರಂಭದಲ್ಲೇ ಒಂದು ಮೂವತ್ತು ಜನ ಈ ಕಲಾ ಕಲೆಯನ್ನು ಪೋಷಿಸುವುದಕ್ಕೆ ಬಂದವರಿದ್ದಾರೆ. ಈ ಇವತ್ತಿನ ನೋಡಿದರೆ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾ ಪೋಷಕರು ಆಗಮಿಸಿದ್ದಾರೆ. ಹಾಗಿದ್ದರೆ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಯಾವ ಕೊರತೆ ಇಲ್ಲ ಎನ್ನುವುದು ನಮಗೆ ದೃಢವಾಯಿತು. ರಾಘವದಾಸರ ಒಂದು ಮನದಾಸೆಯಂತೆ ತಾಳಮದ್ದಳೆ ಸಪ್ತಾಹವನ್ನು ಮಾಡುವ ಎನ್ನುವ ಹಾಗೆ ವಿಚಾರವನ್ನು ನಾವು ಹೇಳಿದಾಗ ಅವರು ಒಪ್ಪಿಕೊಂಡು, ಆ ಬಳಿಕ ಒಂದಷ್ಟು ಮಹನೀಯರಲ್ಲಿ ನಾವು ಈ ಮಾತನ್ನು ಆಡಿದಾಗ ಖಂಡಿತ ನೀವು ಮಾಡಿ ಈ ಕಾರ್ಯಕ್ರಮವನ್ನು, ಇದು ಯಶಸ್ವಿ ಆಗ್ತದೆ, ನಮ್ಮ ಸಹಕಾರ ಖಂಡಿತ ನಿಮಗೆ ಮಾಡ್ತೇನೆ ಎನ್ನುವ ಹಾಗೆ ಬಹಳಷ್ಟು ಧೈರ್ಯದ ನುಡಿಗಳನ್ನು ಆಡಿದ್ದಾರೆ. ನಮ್ಮ ವೇದಿಕೆ ಮುಂಭಾಗದಲ್ಲೇ ಇದ್ದಾರೆ ನಮ್ಮ ಮಂಜು ಭಂಡಾರಿ ಶ್ರೀಯುತರು. ಅವರು ಗೌರವಾನ್ವಿತರು ಹೌದು, ಈ ಕ್ಷೇತ್ರಕ್ಕೆ ಮಹನೀಯರು ಹೌದು. ಅವರು ಅವರಲ್ಲಿ ಈ ಆಮಂತ್ರಣ ಕೊಡುವಾಗ ಅವರು ಆಡಿದ್ದು ಅಷ್ಟೇ, ಬಹಳ ಒಳ್ಳೆಯ ಕಾರ್ಯಕ್ರಮ. ನಮ್ಮಲ್ಲೊಂದು ಅರ್ಧ ಗಂಟೆ ಕುಳಿತು ಮಾತಾಡಿದ್ದಾರೆ. ಅವರ ಆಶೀರ್ವಾದ ಅದು ನಮಗೆ ಶಿರೋಧಾರ್ಯ. ಹಾಗೆ ಶ್ರೀದೇವಿ ಪ್ರಸಾದ್ ಪೊಯ್ಯತ್ತಾರ್ ಇವರು ಕೂಡ ಬಹಳ ಒಂದು ಆಶೀರ್ವಾದ ನುಡಿಗಳನ್ನು ಆಡಿದ್ದಾರೆ. ಹಾಗಿದ್ರೆ ಅವರಂತಹ ಒಂದು ಆಶೀರ್ವಾದ ನುಡಿ ಉಂಟು ಅಂತ ಆದರೆ ನಮಗೆ ಈ ಕಾರ್ಯವನ್ನು ಸಾಧಿಸುವುದಕ್ಕೆ ಸಾಧ್ಯ ಎನ್ನುವ ಹಾಗೆ ನಾವು ದೃಢವಾಗಿ ನಂಬಿ ಈ ಕಾರ್ಯಕ್ಕೆ ಇಳಿದಿದ್ದೇವೆ. ಇದೀಗ ನಾಲ್ಕನೇ ದಿನದವಾದ ತಾಳಮದ್ದಳೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಸಭಾಧ್ಯಕ್ಷೆಯನ್ನು ವಹಿಸಿಕೊಂಡಂತಹ ಶ್ರೀ ದೇವಿ ಪ್ರಸಾದ್ ಪೊಯ್ಯತ್ತಾಯ ಆಡಳಿತ ಮೊಕ್ತೇಶ್ವರರು ಶ್ರೀ ಕ್ಷೇತ್ರ ಕಣಂತೂರು ಇವರಿಗೆ ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಈ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ.
ಹಾಗೆ ಗಣ್ಯ ಅತಿಥಿಗಳಾಗಿ ಈ ವೇದಿಕೆಯನ್ನು ಅಲಂಕರಿಸಿದವರು ಶ್ರೀ ಚಂದ್ರಹಾಸ್ ಕಣಂತೂರು, ಅಧ್ಯಕ್ಷರು, ಶ್ರೀ ಸನ್ನಿಧಿ ಓಹಕುಕಲ್ಲು. ಇವರು ಇಂದಿನ ಅತಿಥಿಯಾಗಿದ್ದರೂ ಕೂಡ ಇಷ್ಟು ದಿವಸ ಮೂರು ದಿವಸ ಆದ ಕಾರ್ಯಕ್ರಮದಲ್ಲಿ ಪೂರ್ಣ ಸಹಕಾರವನ್ನು ನಮಗೆ ಕೊಟ್ಟು ನಿರೂಪಣೆಯನ್ನು ಮಾಡಿ ಕಾರ್ಯಕ್ರಮ ಸುಗಮವಾಗಿ ಸಾಗಿಸಿದಂಥ ಒಬ್ಬ ವ್ಯಕ್ತಿ. ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಾಂತರಾಳದ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವರು ನಮ್ಮ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿದವರು ಶ್ರೀ ಶಶಾಂಕುಲಾಲ್ ವಿದ್ಯಾನಗರ, ಉದ್ಯಮಿ. ಇವರು ಕೂಡ ಪ್ರೀತಿಪೂರ್ವಕವಾಗಿ ನಮ್ಮ ಆಮಂತ್ರವನ್ನು ಆಮಂತ್ರಣವನ್ನು ಸ್ವೀಕರಿಸಿ ಕಾರ್ಯಕ್ರಮಕ್ಕೆ ಹಿತವನ್ನು ಬಯಸಿ ಇಲ್ಲಿಗೆ ಆಗಮಿಸಿದ್ದಾರೆ. ಇವರಿಗೆ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವರು ಅತಿಥಿಗಳಾಗಿ ಪ್ರದ್ಯುತ್ ಶೆಟ್ಟಿ ಸುಳೆಮೈ, ಇವರು ಕೂಡ ನಾ ಖಂಡಿತವಾಗಿಯೂ ನಿಮ್ಮ ಕಾರ್ಯಕ್ರಮಕ್ಕೆ ಒಂದು ಗಳಿಗೆ ಆದರೂ ನಾ ನನ್ನ ಸಮಯವನ್ನು ಕೊಟ್ಟು ಬಂದೇ ಬರುತ್ತೇನೆ ಎನ್ನುವ ಹಾಗೆ ಮಾತನಾಡಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರ ಪ್ರೀತಿಗೆ ನಾವು ಶಿರಬಾಗುತ್ತಾ ಇವರಿಗೂ ಕೂಡ ಸಂಸ್ಥೆಯ ಪರವಾಗಿ ನಾವು ಮತ್ತೊಮ್ಮೆ ಧನ್ಯವಾದ ಸಮರ್ಪಿಸ್ತಾ ಇದ್ದೇವೆ. ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಕಲಾ ಪೋಷಕರಿಗೂ, ಹಿರಿಯರಿಗೂ, ಗೌರವಾನ್ವಿತರಿಗೂ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ನನ್ನ ಧನ್ಯವಾದ ಮಾತುಗಳನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೇಳ್ಗೆ.
ಬಂದಂತಹ ಅತಿಥಿಗಳಿಗೆ ಧನ್ಯವಾದ ಸಮರ್ಪಣೆ ನೀಡಿದ ಶ್ರೀ ಅಶ್ವಥ್ ಮಂಜನಾಡಿ ಇವರಿಗೂ ತಮಗೂ ಕೂಡ.